Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ಏನು ಅಪ್ಲೋಡ್ ಮಾಡಿದ್ದೆ, boat neck blouse cutting board ಮೇಲೆ ಡ್ರಾ ಮಾಡಿ ಹೇಗೆ ನಾವು ಅದಕ್ಕೆ ಎಕ್ಸ್ಟ್ರಾ ತಗೊಳ್ಬೇಕು, ಹೇಗೆ ಮಾರ್ಕ್ ಮಾಡಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ತೋರಿಸಿದ್ದೆ. ಸೊ ಅದೇ ಮೆಷರ್ಮೆಂಟ್ನ ನಾನು ಫ್ಯಾಬ್ರಿಕ್ ಮೇಲೆ ಕಟ್ ಮಾಡಿ ನೋಡಿ, ನಾನು ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಬೋಟ್ ನೆಕ್ ಈ ರೀತಿ ಬಂದಿದೆ, ಫ್ರಂಟ್ ಪಾರ್ಟ್ ಇದು. ಸೊ ಈ ರೀತಿ ಬಂದಿದೆ, ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಲೀವ್ ಸ್ಲೀವ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ನಾರ್ಮಲ್ ಸ್ಲೀವ್, ಇದ್ರಲ್ಲಿ ಏನಿಲ್ಲ, ನಾರ್ಮಲ್ ಸ್ಲೀವ್ ಎಲ್ಲ ಹೇಗೆ ಸೇಮ್ ಟು ಸೇಮ್ ಅದೇ ಥರ. ಸೊ ನಾನು ನಿಮಗೆ ಬ್ಯಾಕಲ್ಲಿ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಬ್ಯಾಕ್ ಪಾರ್ಟ್ನ ಈ ಲೆವೆಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು, ಸಿಂಪಲ್ ಆಗಿ ಈಸಿಯಾಗಿ ಗ್ರ್ಯಾಂಡಾಗಿ ಬರೋ ಥರ ಬೇಗ ಆಗಬೇಕು. ಸೊ ಆ ರೀತಿ ನಾವು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಬನ್ನಿ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಇನ್ನು ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಇನ್ನೊಂದು ವಿಷಯ ಗೊತ್ತೇ ಇರುತ್ತೆ ರೆಗ್ಯುಲರ್ ವ್ಯೂವರ್ಸ್ಗೆ, ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಲೆ. ಸೊ ಸುಮಾರು ಜನ ಮೆಸೇಜ್ ಮಾಡಿದ್ದಾರೆ, ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ ನೋಡಿ, ಶೋ ಆಗ್ತಿರುತ್ತೆ. ಆ ನಂಬರ್ಗೆ ದಯವಿಟ್ಟು ಮೆಸೇಜ್ ಮಾಡಿ. ಆನ್ಲೈನ್ ಕ್ಲಾಸ್, ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗುವಂಥವ್ರು. ಸೊ ಏನು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಮಿಷಿನ್ನ ತುಳಿಯೋದ್ರಿಂದ ಹೇಳ್ಕೊಡೋದ್ರಿಂದ ಹಿಡಿದು ಬೇಸಿಕ್ ಕಂಪ್ಲೀಟ್, ಸೊ ಏನೇನು ಅದರಲ್ಲಿ ಆ್ಯಡ್ ಆಗುತ್ತೆ, ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಾನು ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಸುಮಾರು ಮೆಸೇಜ್ ಬಂದಿದೆ, ನಾನು ನಂಬರ್ಗೆ ಸುಮಾರು ವಿಡಿಯೋದಲ್ಲಿ ನಾನು ಆನ್ಲೈನ್ ಕ್ಲಾಸ್ ಬಗ್ಗೆ ಹೇಳಿದ್ದೀನಿ, ಸುಮಾರು ಮೆಸೇಜ್ ಬಂದಿದೆ. ಸೊ ಇನ್ನು ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಏನು ನಂಬರ್ ಬರ್ತಾ ಇದೆ ಅದಕ್ಕೆ ದಯವಿಟ್ಟು ಮೆಸೇಜ್ ಹಾಕಿ, ನಿಮಗೆ ನಾನು ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳಿಕ್ಕೆ ನಾನು ರೆಡಿ ಇದ್ದೀನಿ ಅಂತ. ಸೊ ಫೀಸ್ ಎಷ್ಟು, ಎಷ್ಟು ತಿಂಗಳು ಕೋರ್ಸು, ಏನೇನೆಲ್ಲ ಕಲಿಸ್ತೀನಿ ನಾನು ಅದರಲ್ಲಿ, ಸೊ ಅದ್ರ ಬಗ್ಗೆ ಸದ್ಯದಲ್ಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸುಮಾರು ಜನ ಕೇಳ್ತಾ ಇದ್ದೀರಾ. ಮತ್ತೆ ಇನ್ನೊಂದು ಟೈಮಿಂಗ್ಸ್ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಟೈಮಿಂಗ್ಸ್ ಅಂದ್ರೆ ರೆಕಾರ್ಡೆಡ್ ವಿಡಿಯೋ. ಸೊ ಕೆಲವರು ಆಫೀಸ್ಗೆ ಹೋಗೋರು ಇರ್ತಾರೆ, ಕೆಲವರು ಮನೆಯಲ್ಲಿ ಕೆಲಸ ಇರೋರು ಇರ್ತಾರೆ. ಸೊ ನನ್ನ ಟೈಮಿಂಗ್ಸ್ಗೆ ಅವ್ರು ಅಡ್ಜಸ್ಟ್ ಆಗಲ್ಲ, ಅವ್ರ ಟೈಮಿಂಗ್ಸ್ಗೆ ನನಗೆ ಅಡ್ಜಸ್ಟ್ ಆಗಲ್ಲ. ಸೊ ಹಾಗಾಗಿ ರೆಕಾರ್ಡೆಡ್ ವಿಡಿಯೋ ಮಾಡಿ ಹಾಕಿದ್ರೆ ನೀವು ಒಂದಲ್ಲ ಎರಡು ಮೂರು ಸರಿ ನೀವು ಅದನ್ನೇ ನೋಡಿ ಪ್ರಾಕ್ಟೀಸ್ ಮಾಡೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ರೆಕಾರ್ಡೆಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸೆಂಡ್ ಮಾಡ್ತೀನಿ. ಸೊ ಯಾರ್ಯಾರೆಲ್ಲ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ತೀರಾ, ಸೊ ಅಂಥವ್ರಿಗೆಲ್ಲ ಇದು ಭಾಳ ಯೂಸ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆನ್ಲೈನ್ ಕ್ಲಾಸಲ್ಲಿ ನೀವು ಟೈಲರಿಂಗ್ ತರಬೇತಿನ ಪಡಿಬೋದು. ಸೊ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ, ಈ ನಂಬರ್ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ಆ ನಂಬರ್ಗೆ ಮೆಸೇಜ್ ಹಾಕಿ. ಸೊ ಇನ್ನೊಂದು ಮೇಯ್ನು ಬೇಸಿಕ್, ನಾನು ತಗೊಂಡಿರೋದು ಬೇಸಿಕ್. ಏನಕ್ಕಂದ್ರೆ ಬೇಸಿಕ್ ಅಂದ್ರೆ ಭಾಳ ಇಂಪಾರ್ಟೆಂಟ್ ಬೇಸಿಕ್. ಸೊ ಬೇಸಿಕ್ ಒಂದು ನೀಟಾಗಿ ತಲೆಗೆ ಹೋದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಮುಂದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಏನೇನು ಅಪ್ಲೋಡ್ ಮಾಡ್ತೀನಿ, ಬೇಸಿಕ್ ಒಂದು ನೀಟಾಗಿ ಗೊತ್ತಿದ್ರೆ ನಿಮ್ಗೆ ಅದರಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಏನೇನು ಹಾಕ್ತೀನಿ ಅದು ನೀಟಾಗಿ ಅರ್ಥ ಆಗುತ್ತೆ, ಹಾಗೆ ನೀವು ಕಲಿಬೋದು. ಸೊ ಕೆಲವ್ರಿಗೆ ಅರ್ಥ ಆಗಲ್ಲ, ಏನಕ್ಕೆ ಅಂದರೆ ಅಂಥವ್ರಿಗೆ ಬೇಸಿಕ್ ನೀಟಾಗಿ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಬೇಸಿಕ್ನೇ ಆರಿಸ್ಕೊಂಡಿದ್ದೀನಿ. ಏನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಟೈಲರಿಂಗ್ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿದ್ರು ಪರವಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಟೈಲರಿಂಗ್ ತರಬೇತಿ ತಗೊಳ್ಬೋದು.
ಸೊ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ದಯವಿಟ್ಟು ಆ ನಂಬರ್ಗೆ ಇಂಟ್ರೆಸ್ಟ್ ಇರೋರು ಮಾತ್ರ, ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಲೀಲಿಕ್ಕೆ ಆಗೋದು, ಪ್ರಾಕ್ಟೀಸ್ ಮಾಡಬೇಕು. ಇಂಟ್ರೆಸ್ಟ್ ಇರೋರು ಮಾತ್ರ ದಯವಿಟ್ಟು ಆ ನಂಬರ್ಗೆ ಸೇರ್ಕೊಳ್ತೀವಿ ಅನ್ನೋರು ಮಾತ್ರ ಆ ನಂಬರ್ಗೆ ಮೆಸೇಜ್ ಹಾಕಿ. ಸೊ ಬನ್ನಿ ಡಿಸೈನ್ ಟಾಪಿಕ್ನ ಶುರು ಮಾಡೋಣ. ಸೊ ಫ್ರಂಟ್ ಪಾರ್ಟ್ನ ನಾನು ತೋರಿಸಿದ್ನಲ್ಲ ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಬೋಟ್ ನೆಕ್ ನೋಡಿ ಹೇಗೆ ಬರುತ್ತೆ, ಹೇಗೆ ಬಂದಿದೆ. ಸೊ ಈ ಅಗಲ ಜಾಸ್ತಿ ಇಟ್ಟಷ್ಟು ಬೋಟ್ ನೆಕ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನೇ ಈ ಶೋಲ್ಡರ್ ನಮಗೆ ಅಗಲ ಬೇಕು ಅಂತ ನೀವು ತಗೊಂಡಾಗ ಇದನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಬಟ್ ಬೋಟ್ ನೆಕ್ಕಲ್ಲಿ ಸೊ ಈ ರೀತಿ ಬಂದಾಗ ಇದು ಬೋಟ್ ನೆಕ್ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಲುಕ್ಕಾಗಿ. ಇದು ಅಗಲ ಶೋಲ್ಡರ್ನ ದೊಡ್ಡದು ಮಾಡಿ ಇದನ್ನ ಮಾತ್ರ ಚಿಕ್ಕದು ಮಾಡ್ತೀವಿ ಅಂದರೆ ಬರುತ್ತೆ ಬೋಟ್ ನೆಕ್, ಬಟ್ ಅಷ್ಟು ಲುಕ್ ಇರಲ್ಲ. ನಾವೆಷ್ಟು ನೆಕ್ ಬ್ರಾಡ್ ವಿಡ್ತ್ ಜಾಸ್ತಿ ಇಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಬ್ರಾಡ್ ಇಟ್ಕೊಳ್ಳೋರಿಗೆ ನೀವು ಸಜೆಸ್ಟ್ ಮಾಡ್ಬೋದು. ಸೊ ಇವಾಗ ನಾವು ಬ್ಯಾಕ್ ಪಾರ್ಟ್ನ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಆಲ್ರೆಡಿ ಇಲ್ಲಿ ಮಾರ್ಕ್ ಹಾಕಿಟ್ಟಿದ್ದೀನಿ. ನಾನು ಏನು ತೋರಿಸಿದ್ದೆ ಐದು ಇಂಚು ನೆಕ್ಕಾಗಲ್ಲ, ಸೊ ಅಷ್ಟೇ ಇಟ್ಟಿದ್ದೀನಿ. ಇನ್ನು ಯಾರು ಬೋಟ್ ನೆಕ್ ಹೊಸಬರಿಗಾಗಿ ಬೋಟ್ ನೆಕ್ ಕಟಿಂಗ್ ಡೀಟೇಲ್ಸ್ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರು ನೋಡಿಲ್ಲ ನೋಡಿ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದರಲ್ಲಿ ಎಂಥವ್ರು ನೋಡಿದ್ರು ಅರ್ಥ ಆಗುತ್ತೆ ಆ ವಿಡಿಯೋನ. ಸೊ ಅದರದ್ದೇ ಡಿಸೈನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಇವತ್ತು ಡಿಸೈನ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್ಕು, ಮೇನ್ ಫ್ಯಾಬ್ರಿಕ್ ಸೈಡಲ್ಲಿ ಇಡೋಣ. ಫಸ್ಟು ನಾವು ಡಿಸೈನ್ನ ಹೇಗೆ ಡ್ರಾ ಮಾಡ್ಕೊಳ್ಳೋದು, ಇದಕ್ಕೆ ನೀವು ಕ್ಯಾನ್ವಾಸ್ ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ನೀವು ಹಾಗೆ ಮಾಡ್ಬೋದು. ಸೊ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ನೆಕ್ಕಾಗಲ್ಲ ಐದು ಇಂಚು. ಸೊ ನೋಡಿ, ಇಲ್ಲಿ ಬ್ಯಾಕ್ ಹುಕ್ ಆಗಿರೋದ್ರಿಂದ ನಾನು ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಬ್ಯಾಕ್ ಹುಕ್ ಆಗಿರೋದ್ರಿಂದ ಫ್ರಂಟಲ್ಲಿ ಹುಕ್ ಬರಲ್ಲ, ಬ್ಯಾಕ್ ಹುಕ್ಕು. ಸೊ ಇಲ್ಲಿಂದ ಈ ಲೈನಿಂದ ನಾನು ಐದು ಇಂಚು ನೆಕ್ಕಾಗಲ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿಂದ ನಾನು ಇಲ್ಲಿ ಮೂರು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಮೂರು ಇಂಚ್ಗೆ ಡಿಸೈನ್ ಇದೆ. ಸೊ ಹಾಗಾಗಿ ಇಲ್ಲ ನಾವೇನು ಡಿಸೈನ್ ಇಲ್ಲ ಇಡಲ್ಲ, ನಾರ್ಮಲ್ ಬೋಟ್ ನೆಕ್ ಬ್ಲೌಸು ಅಂತ ಹೇಳಿದ್ರೆ ನೀವು ಮೂರುವರೆ ಇಟ್ಕೊಳ್ಬೋದು. ಸೊ ಇಲ್ಲಿ ಡಿಸೈನ್ ಇರೋದ್ರಿಂದ ನಮಗೆ ಜಾಸ್ತಿ ಡಿಸೈನ್ಗೆ ಸ್ಪೇಸ್ ಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಮೂರು ಇಂಚ್ ಇಟ್ಕೊಂಡಿದ್ದೀನಿ. ಇದನ್ನು ಎರಡೂವರೆ ಕೂಡ ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊ ಇಲ್ಲಿಂದ ಇವ್ರದ್ದು ಬ್ರಾಡ್ ಡೀಪ್ ಬಂದು, ನೆಕ್ ಡೀಪ್ ಬಂದು ರೆಡಿ ಹತ್ತುವರೆ ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ನೋಡಿ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಎಲ್ಲಿಂದ? ಇಲ್ಲಿಂದ ಇಲ್ಲಿಂದ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ನಾವು ಐದು ಇಂಚ್ ನೆಕ್ ಅಗಲ ಇಟ್ಕೊಂಡಿದ್ದೀವಿ. ಇಲ್ಲಿ ಅಷ್ಟೇ ಇಟ್ಕೊಳ್ಬೇಕಾ? ಖಂಡಿತ ಇಲ್ಲ, ನೀವು ಇಲ್ಲಿ ಕಡಿಮೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಎಷ್ಟು ಇಡ್ತೀನಿ ಅಂದರೆ ನಾಲ್ಕು ಇಂಚ್ ಇಡ್ತೀನಿ, ಸಾಕು. ಬ್ರಾಡ್ ಈ ನೆ ಈ ಅಗಲ ಏನಿದೆ ಸಾಕು. ಇಲ್ಲಿಂದನೂ ನಾಲ್ಕು ಇಂಚಿಗೆ ಮಾರ್ಕ್ ಹಾಕಿ ಒಂದು ಲೈನ್ ಹಾಕ್ಕೊಳ್ತೀನಿ ನೋಡಿ ಈ ರೀತಿ. ಸೊ ಇಷ್ಟು ಹಾಕೊಂಡ್ಮೇಲೆ ಇಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಎರಡು ಇಂಚಿಗೆ So ಎರಡು ಇಂಚಿಗೆ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಬಂದು ಹುಕ್ ಬರುತ್ತೆ, ಬ್ಯಾಕ್ ಹುಕ್ ಇಲ್ಲಿನೂ ಬರುತ್ತೆ, ಇಲ್ಲಿನೂ ಬರುತ್ತೆ. ಸೊ ನಾ ಫೋಟೋ ಹಾಕ್ತೀನಿ, ನನಗೆ ಕಸ್ಟಮರ್ ಫೋಟೋ ಕೊಟ್ಟಿರೋದನ್ನು ನನಗೆ ಈ ಥರ ಬೇಕು ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಕಸ್ಟಮರ್ ಫೋಟೋ ಕೊಟ್ಟಾಗ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋ ಐಡಿಯಾ ಕೊಡ್ತಾ ಇದ್ದೀನಿ ನಾನು ನಿಮಗೆ. ಸೊ ಹುಕ್ಕುಗೋಸ್ಕರ ಇಲ್ಲಿ ನಾನು ಎರಡು ಇಂಚ್ ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ನಮ್ಮ ಸ್ಪೇಸ್ ಅವ್ರ ಬ್ರಾಡ್ ಪ್ರಕಾರ ಎಷ್ಟು ಮಿಕ್ಕಿದೆ, ಆರು ಇಂಚು ಮಿಕ್ಕಿದೆ. ಸೊ ಈ ಏನು ಮಿಕ್ಕಿದೆ ಅದರಲ್ಲಿ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಸೆಂಟರ್ನ ತಗೊಳ್ಳಿ. ನೋಡಿ ಇಲ್ಲಿಗೆ ಬರುತ್ತೆ ಸೆಂಟರ್. ಸೆಂಟರ್ನ ತಗೊಂಡ್ಮೇಲೆ ನೋಡಿ ಇಲ್ಲಿಂದ ಇಲ್ಲಿಗೆ ಡೈಮಂಡ್ ಶೇಪ್ ಈ ರೀತಿ ಈ ರೀತಿ ಹಾಕೊಳ್ಳಿ. ನೋಡಿ ಈ ಶೇಪ್ ಬಂದು ಇಲ್ಲಿ ನಾನು ಹಾಫ್ ಇಂಚು ಮಾರ್ಕ್ ಏನು ಬಿಟ್ಟಿದ್ದೀನಿ ಇಲ್ಲಿ ಇಲ್ಲಿಗೆ ಎಂಡ್ ಮಾಡಬೇಕು. ಸೊ ಈ ಸ್ಪೇಸ್ ಏನಿದೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಇದನ್ನು ನಾವು ಅಟ್ಯಾಚಿಂಗಿಗೆ ಯೂಸ್ ಮಾಡ್ಕೊಳ್ಬೇಕು. ಸೊ ನಾವು ಡೈಮಂಡ್ ಶೇಪ್ ಎಲ್ಲಿ ಹಾಕಿದ್ದೀವಿ ನೋಡಿ, ಇಲ್ಲಿ ಹಾಕಿ ಇದು ಹಿಂಗೆ ಹೋಗ್ಬೇಕು ಸ್ಟಿಚ್ಚು. ಸೊ ಅದಾದಮೇಲೆ ನೋಡಿ ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ದೀನಲ್ಲ, ಅದ್ರ ಮೇಲೆ ಮತ್ತೆ ಹೈಲೈಟ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಈ ರೀತಿ ನೀವು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಒಂದು ಬೋಟ್ ನೆಕ್ ಶೇಪ್ ಹಾಕ್ಕೊಳ್ಳೋಣ ಈ ರೀತಿ. ಸೊ ಇವಾಗ ಏನು ಮಾಡಬೇಕು ಅಂತಂದರೆ, ಸೊ ಡಾಟ್ದು ಅಷ್ಟೇ ಹೈಲೈಟ್ ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಹಾಕಿ ಇದನ್ನ ಈ ರೀತಿ ಟರ್ನ್ ಮಾಡಿ ನೋಡಿ ಈ ರೀತಿ ಇಟ್ಟು ಇದನ್ನು ಪ್ರೆಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನೋಡಿ ಇಲ್ಲಿ ಪ್ರಿಂಟ್ ಬಂದಿರುತ್ತೆ. ಸೊ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಇಲ್ಲಿ ಕಾಣಿಸ್ತಿದೆ ನೋಡಿ ಈ ರೀತಿ. ಅದು ಏನು ಪ್ರಿಂಟ್ ಬಂದಿದೆ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ ಈ ರೀತಿ. ಈಗ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ನಾನು ಫೋಲ್ಡೆಡಲ್ಲಿ ಹಾಕಿದ್ದಾಗ ನಾನು ಇಲ್ಲಿ ಹಾಫ್ ಇಂಚ್ಗೆ ಒಂದು ಲೈನ್ ಹಾಕಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಈ ಕಡೆ ನಾವು ಅದನ್ನು ಪ್ರೆಸ್ ಮಾಡ್ಕೊಂಡ್ವಿ. ಪ್ರೆಸ್ ಮಾಡ್ಕೊಂಡಾಗ ಸೇಮ್ ಟು ಸೇಮ್ ಬಂದಿದೆ. ಸೊ ಇಷ್ಟೇ. ಸೊ ಇವಾಗ ನಾವು ಸೆಂಟರಲ್ಲಿ ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಗ ಕೆಲಸ ಆಗುತ್ತೆ. ಬಿಗಿನರ್ಸ್ಗೆ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ, ಕನ್ಫ್ಯೂಸ್ ಮಾಡಿಕೊಂಡು ಬೇರೆ ಬೇರೆ ಥರ ಕಟ್ ಮಾಡ್ಕೊಳ್ತೀರಾ, ಅದು ಯಾವುದು ಪ್ರಾಬ್ಲಮ್ ಆಗಲ್ಲ. ನೋಡಿ ಕಟ್ ಮಾಡ್ತಾ ಇದ್ದೀನಿ ನಾನು ಸೆಂಟರ್ಗೆ. ಸೊ ಎರಡು ಪೀಸು ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಮೇನ್ ಫ್ಯಾಬ್ರಿಕ್ ಏನಿದೆ ಅದನ್ನು ಅಷ್ಟೇ ನಾವು ಎರಡು ಭಾಗ ಮಾಡ್ಕೊಳ್ಳೋಣ.
So ಈ ರೀತಿ ಭಾಗ ಮಾಡಿಕೊಂಡು ಇವಾಗ ನಾವು ಇದನ್ನು ಈ ರೀತಿ ಹಾಕ್ಕೊಳ್ಳೋಣ. ನೋಡಿ, ಒಂದು ಪೀಸು ಒಂದು ಫ್ಯಾಬ್ರಿಕ್ ಮೇಲೆ ಸೀದಾ ಹಾಕ್ಕೊಳ್ಳಿ ಮೇನ್ ಫ್ಯಾಬ್ರಿಕ್ನ. ಅದ್ರ ಮೇಲೆ ನಾವೇನು ಮಾರ್ಕ್ ಮಾಡಿದೀವಿ ಅದು ನಮಗೆ ಕಾಣಬೇಕು. ಸೊ ಈ ರೀತಿ ಇಟ್ಕೊಂಡು ಬಿಗಿನರ್ಸ್ ಯಾರಾದರೂ ಇದ್ದರೆ ಪಿನ್ ಮಾಡ್ಕೊಂಬಿಡಿ, ನೀವು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಈಸಿ ಆಗುತ್ತೆ. ಸೊ ಈ ರೀತಿ ಪಿನ್ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನು ಮಿಷಿನ್ ಮೇಲೆ ಹೇಗೆ ಸ್ಟಿಚ್ ಹಾಕೋದು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ ಸ್ಟಿಚ್ ಮಾಡ್ಕೊಳ್ಳೋಣ. ಸ್ಟಿಚ್ ಯಾವ ರೀತಿ ಮಾಡ್ಕೊಳ್ಳೋದು. ಸೊ ನೋಡಿ, ಈ ರೀತಿ ಇನ್ನೊಂದು ಅಷ್ಟೇ ಸೇಮ್ ಅದೇ ಥರ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸೊ ಪಿನ್ಸ್ ಎಲ್ಲ ರಿಮೂವ್ ಮಾಡ್ಕೊಂಬಿಡೋಣ ಈ ರೀತಿ. ಸೊ ಇವಾಗ ಏನು ಸ್ಟಿಚ್ ಹಾಕಿದೀವಿ, ಸೊ ಅದ್ರ ಪಕ್ಕ ಕಾಲು ಇಂಚು ಬಟ್ಟೆ ಇರಲಿ. ನೋಡಿ, ಇಲ್ಲಿ ಹಾಫ್ ಇಂಚ್ ಇದೆ. ಸೊ ಇದ್ರ ಪಕ್ಕ ಕಾಲು ಇಂಚು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಹಾಫ್ ಇಂಚ್ ಅಷ್ಟಿದೆ. ಬೇಕಾದರೆ ನೀವು ಸ್ವಲ್ಪ ಅಂದರೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಕಂಟಿನ್ಯೂ ಮಾಡ್ತೀವಿ ಅಂದರೂ ಓಕೆ. ಸೊ ಇಲ್ಲಿ ನೋಡಿ, ಕಾಲು ಇಂಚು ಬಿಡ್ತಾ ಇದ್ದೀನಿ ನಾನು ಈ ರೀತಿ. ಇಲ್ಲೂ ಅಷ್ಟೇ ಸ್ವಲ್ಪ ಕಟ್ ಮಾಡಿಕೊಂಡು ಇಲ್ಲಿ ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಮಿಕ್ಕದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಸೊ ಇದನ್ನು ಅಷ್ಟೇ ಅದೇ ಥರ ಮಾಡ್ಕೊಳ್ಳೋಣ.
ನೋಡಿ ಈ ರೀತಿ ಇವಾಗ ನಾಚ್ ಹಾಕೊಳ್ಳೋಣ. ಸೊ ಈ ಕೋನಲ್ಲಿ ಇಲ್ಲಿ ಇಲ್ಲೆಲ್ಲ ನಾಚ್ ಹಾಕೋದು ಭಾಳ ಇಂಪಾರ್ಟೆಂಟು. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಈ ಕೋನ್ ಹತ್ರ, ಇಲ್ಲಾಂದರೆ ನಮಗೆ ನೀಟಾಗಿ ಫೋಲ್ಡ್ ಆಗಲ್ಲ. ನೋಡಿ, ನಾವು ಹಾಕಿರೋ ಸ್ಟಿಚ್ ಕಟ್ ಆಗಬಾರ್ದು, ಆ ರೀತಿ ಕೋನ್ ಹತ್ರ ನಾಚ್ ಹಾಕ್ಕೊಳ್ಬೇಕು. ಈಗ ಇದನ್ನ ಐರನ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ, ನೀಟಾಗಿ ಬರುತ್ತೆ. ಸೊ ನೋಡಿ, ನಾನು ಏನು ನಾವು ನಾಚ್ ಹಾಕೊಂಡ್ವಿ, ಸೊ ಅದಾದಮೇಲೆ ಅದನ್ನು ಟರ್ನ್ ಮಾಡಿ ಐರನ್ ಮಾಡಿಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಿ ಎಡ್ಜ್ ಸ್ಟಿಚ್ ಹಾಕಿದ್ದೀನಿ ಇಲ್ಲಿವರೆಗೂ. ಸೊ ಇಲ್ಲಿ ಹುಕ್ಪಟ್ಟಿ ಕಾಜಾಪಟ್ಟಿ ಬರುತ್ತೆ. ಸೊ ಆದರೂ ನಾನು ಎಡ್ಜ್ ಸ್ಟಿಚ್ ಹಾಕಿದ್ದೀನಿ. ಏನಕ್ಕಂದ್ರೆ ನಾ ಇಲ್ಲಿ ಒಂದು ಹೊಸ ರೀತಿ ಹುಕ್ಸ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ಒಂದು. ಇನ್ನೊಂದು ಈ ರೀತಿ ಡಿಸೈನ್ಗೆ ನೋಡಿ, ಈ ರೀತಿ ಗ್ಯಾ ಸೆಂಟರಲ್ಲಿ ಗ್ಯಾಪ್ ಬಂದರೆ ಅಷ್ಟು ನೀಟಾಗಿ ಬರಲ್ಲ. ಸೊ ಯಾವಾಗಲೂ ಅಷ್ಟೇ, ನಾವು ಇದನ್ನ ಈ ರೀತಿ ಕೂಡಿಸಿದಾಗ ನೋಡಿ, ಇದನ್ನ ಈ ರೀತಿ ಕರೆಕ್ಟಾಗಿ ಕೂತ್ಕೊಂಡ್ಬಿಡ್ಬೇಕು. ಸೊ ಆವಾಗ ಈ ಡಿಸೈನ್ ಲುಕ್ ಬರುತ್ತೆ. ಸೊ ಹಾಗಾಗಿ ಸೊ ಈ ಎಡ್ಜ್ ಸ್ಟಿಚ್ ಹಾಕಿರೋದು ವಿಡಿಯೋ ಮಿಸ್ ಆಗಿದೆ, ಮಾಡಿದೆ, ಬಟ್ ಅದು ಮಿಸ್ ಆಗಿದೆ, ವಿಡಿಯೋ ಸರಿಯಾಗಿ ರೆಕಾರ್ಡ್ ಆಗಿಲ್ಲ. ಸೊ ಹಂಗಾಗಿ ನಾನು ಇಷ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಸೊ ಈಗ ಇದಕ್ಕೆ ಉಪ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ನಾನೊಂದು ಮೂರು ಇಂಚು ಅಗಲದ್ದು ಮೂರು ಇಂಚು ಅಗಲದ್ದು ಪಟ್ಟಿ ತಗೊಂಡಿದ್ದೀನಿ. ಉದ್ದ ಇದೇನು ಇದು ಏನು ಹೈಟ್ ಇರುತ್ತೆ, ಸೊ ಇದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಸೊ ಅಷ್ಟೇ, ನಾನು ಇಲ್ಲಿ ಏನು ಮೆಷರ್ ಹಾಕಿಲ್ಲ. ಎಂಡಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಒಂದಷ್ಟು ತಗೊಂಡಿದ್ದೀನಿ, ಎರಡು ಪೀಸ್ ತಗೊಂಡಿದ್ದೀನಿ. ಸೊ ಇವಾಗ ನೋಡಿ, ಇದೇನಿದೆ ಪೀಸು, ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇದು ಇದ್ರ ಮೇಲೆ ಎಡ್ಜ್ ಸ್ಟಿಚ್ ಹಾಕಿದ್ದೀವಿ, ಪರವಾಗಿಲ್ಲ, ಅದ್ರ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕಿ. ಕಾಲು ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕೊಳ್ಬೇಕು. ಇದು ಫೋಲ್ಡ್ ಆಗಿರುತ್ತೆ. ಇದನ್ನ ಈ ಥರ ತಕ್ಕೊಂಡು ಇಲ್ಲಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಸೊ ಇಲ್ಲಿ ಎಕ್ಸ್ಟ್ರಾ ಇರೋದನ್ನ ಕರೆಕ್ಟ್ ಈಕ್ವಲ್ ಅಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಸೊ ಇದನ್ನ ನೋಡಿ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡು ನೋಡಿ ಈ ರೀತಿ ಒಂದು ಫೋಲ್ಡು, ಸೊ ಅದಾದ್ಮೇಲೆ ಇನ್ನೊಂದು ಇನ್ನೊಂದು ಫೋಲ್ಡು. ಸೊ ಇಷ್ಟೇ, ಒಂದು ಒನ್ ಇಂಚ್ ಅಗಲಕ್ಕೆ ಸ್ಟಿಚ್ ಬಂದ್ರೆ ಸಾಕು. ತುಂಬಾ ಅಗಲ ಇದೆ, ಚೆನ್ನಾಗಿ ಕಾಣಲ್ಲ, ಏನಕ್ಕಂದ್ರೆ ಔಟ್ ಸೈಡ್ ಸ್ಟಿಚ್ ಬರುತ್ತೆ.
ನೋಡಿ, ಜಸ್ಟ್ ಈ ರೀತಿ ಅಷ್ಟೇ. ಸೊ ಇದಾದ್ಮೇಲೆ ಇಲ್ಲಿ ಇದು ಈ ಪೀಸು ಸೊ ಕಾಜಾಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದನ್ನ ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ಮತ್ತೆ ಅದೇ ಥರ ಸ್ಟಿಚ್ ಹಾಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಫಿನಿಶಿಂಗ್ ಬರ್ಬೇಕಷ್ಟೇ ನಮ್ಗೆ ನೀಟಾಗಿ. ಸೊ ನೋಡಿ ಇಲ್ಲಿ ಎರಡು ಕಡು ಎರಡು ಕಡೆನೂ ನೀಟಾಗಿ ಫೋಲ್ಡೆಡ್ ಆಗಿ ಫಿನಿಶಿಂಗ್ ಬಂದಿದೆ. ಸೊ ಇದೇನು ಸ್ಟಿಚ್ ಆಗಿದೆ, ಸೊ ಇದನ್ನ ಇನ್ಸೈಡ್ ಹೋಗೋ ಥರ ಇಟ್ಟು ನೋಡಿ ಇದನ್ನ ಈ ರೀತಿ. ಸೊ ಈ ಏನಿದೆ ಮೇಲೆ, ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಸೊ ಇದು ಬಂದು ಡೈರೆಕ್ಟ್ ಮಾಡೋದು ಈ ಮೆಥಡ್ ಈಸಿ. ಸೊ ಹಂಗಾಗಿ ಇದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದು ಆದಮೇಲೆ ನೋಡಿ ಇಷ್ಟು ಒಂದು ನಮಗೆ ಒಂದು ಅರ್ಧ ಇಂಚಷ್ಟು ಬಟ್ಟೆ ಇದ್ರೆ ಸಾಕು. ಸೊ ಈ ರೀತಿ ಇಟ್ಕೊಂಡು ಮತ್ತೆ ಇದ್ರ ಮೇಲೆ ಇಟ್ಟು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ ಇಲ್ಲೂ ಅಷ್ಟೇ ಇದನ್ನ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ನೋಡಿ ನಿಮ್ಗೆ ಹೆಂಗೆ ಬಂದಿದೆ ಅಂದರೆ ನೀಟ್ ಫಿನಿಶಿಂಗ್ ಬಂದಿದೆ. ಸೊ ಇಲ್ಲಿ ನಾವು ಕಾಜಾ ಹಾಕೊಳ್ತೀವಿ ನೋಡಿ, ಕೈಯಲ್ಲಿ ರಿಂಗ್ ಮಾಡ್ಕೊಳ್ಬೇಕು. ಸೊ ಆವಾಗ ಇದು ಇಲ್ಲಿ ಇದ್ರ ಮೇಲೆ ಕೂತಾಗ ಕರೆಕ್ಟಾಗಿ ಬರುತ್ತೆ. ಸೊ ಇಲ್ಲೂ ಅಷ್ಟೇ ಸೇಮ್ ಅದೇ ಥರ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಪಟ್ಟಿ ಏನು ಬೇಡ. ಸೊ ಇಲ್ಲಿಗೆ ನೋಡಿ ಇದು ಎಷ್ಟು ಅಗಲ ಇದೆ, ಸೊ ಅಷ್ಟು. ಈ ಕಡೆ ಏನು ಪಟ್ಟಿ ಬೇಡ, ಇಲ್ಲಿ ಹುಕ್ ಬರುತ್ತೆ. ಸೊ ಇಲ್ಲಿ ಎಷ್ಟು ಅಗಲ ಇದೆ, ಸೊ ಅಂದರೆ ಈ ಉದ್ದ ಅದಕ್ಕಿಂತ ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ತಗೊಳ್ಳಿ. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ, ಸೊ ಇದನ್ನು ಅಷ್ಟೇ ನಾವು ಕಾಜಾಪಟ್ಟಿ ಕೆಳಗಡೆ ಹೆಂಗೆ ಮಾಡಿದ್ವಿ ಸೊ ಅದೇ ಥರ ಇದನ್ನು ಅಷ್ಟೇ ಫೋಲ್ಡ್ ಮಾಡ್ಕೊಂಡು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಸ್ಟಿಚ್ ಹಾಕಿ ಸೊ ಇದನ್ನ ನೋಡಿ ಇಷ್ಟು ಬರಬೇಕಷ್ಟೇ, ಒಂದು ಹಾಫ್ ಇಂಚಷ್ಟು ಇರಬೇಕಷ್ಟೇ. ಸೊ ಅಷ್ಟು. ಸೊ ಈ ರೀತಿ ಇಟ್ಕೊಂಡು ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿ ಮಾರ್ಕ್ ಮಾಡಿಕೊಂಡು ಎಷ್ಟು ಫೋಲ್ಡ್ ಮಾಡಿ ಹೊಲಿಬೇಕಂತ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕಿ.
ನೋಡಿ, ಈಗ ಚೆಕ್ ಮಾಡ್ಕೊಳ್ಳಿ ಕರೆಕ್ಟ್ ಬರುತ್ತಾ ಅಂತ. ಸೊ ಈ ರೀತಿ ಚೆಕ್ ಮಾಡ್ಕೊಂಡ್ಮೇಲೆ ಇದನ್ನು ನೋಡಿ ಈ ರೀತಿ ಉಲ್ಟಾ ಹಾಕೊಳ್ಳಿ. ಉಲ್ಟಾ ಹಾಕೊಂಡು ನೋಡಿ ಈ ರೀತಿ ಬರಬೇಕು. ಫಿನಿಶಿಂಗ್ ಏನಿದೆ ಅದು ಔಟ್ಸೈಡ್ ಕಾಣೋ ಥರ ಬರಬೇಕು. ಸೊ ಈಗ ಇದನ್ನು ಸ್ಟಿಚ್ ಹಾಕೊಳ್ಳೋಣ ಇದ್ರ ಮೇಲೆ ಇಟ್ಟು. ಸೊ ಇಷ್ಟೇ ಈ ಡಿಸೈನು ಕಂಪ್ಲೀಟು. ತೋರಿಸ್ತೀನಿ, ಇನ್ನೊಂದು ಚೂರಿದೆ. ಇದು ಕರೆಕ್ಟಾಗಿ ಇದ್ರ ಮೇಲೆ ಕೂರಬೇಕು. ನೋಡಿ ಈ ರೀತಿ ಮಾಡ್ಕೊಂಡಾಗ ನಮಗೆ ಗ್ಯಾಪ್ ಬರಲ್ಲ. ಇಲ್ಲಿ ಪಟ್ಟಿ ಪೀಸ್ ಕಟ್ಕೊಂಡ್ರೆ ಸೊ ಈ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಸೊ ಇದಕ್ಕೆ ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಸೊ ಈ ರೀತಿ ಪಟ್ಟಿ ತಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಈ ಸ್ಟಿಚ್ನ ಲೆಂತಲ್ಲಿ ಲೂಸ್ ಸ್ಟಿಚ್ ಬರೋ ಥರ ಇಟ್ಕೊಂಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ನಾನು ಎಮ್ಮಿಂಗ್ ಮಾಡಿಕೊಂಡು ಇದನ್ನು ರಿಮೂವ್ ಮಾಡ್ಕೊಳ್ತೀನಿ. ಸೊ ಎಮ್ಮಿಂಗ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಸೊ ಇನ್ನೊಂದು ಪೀಸು ಇದೇ ಥರ ಮಾಡ್ಕೊಂಡ್ಬಿಡೋಣ. ಸೊ ನೋಡಿ, ಎರಡು ಪೀಸ್ ನಾನು ಅದೇ ಥರ ಪಟ್ಟಿ ಪೀಸ್ ಕಟ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ನಾವು ಹುಕ್ಕು ಮತ್ತು ಕಾಜಾ ಹಾಕೊಳ್ಳೋದು. ಸೊ ಇದು ಕಾಜಾನ ರಿಂಗ್ನ ನಾವು ಇದ್ರ ಮೇಲೆ ಹಾಕ್ಕೊಳ್ಬೇಕು. ಸೊ ಹಾಕೊಂಡು ನಾವಿಲ್ಲಿ ಲಾಕ್ ಮಾಡ್ಕೊಂಡಾಗ ಇದು ಕರೆಕ್ಟಾಗಿ ಕೂರುತ್ತೆ. ಸೊ ಇಲ್ಲೂ ಅಷ್ಟೇ, ಇಲ್ಲಿ ಹುಕ್ಕು ಬರುತ್ತೆ, ಇಲ್ಲಿ ಕಾಜಾ ಬರುತ್ತೆ. ಮೂರು ಹುಕ್ಕು ಮೂರು ಕಾಜಾ ಬರುತ್ತೆ. ಇಲ್ಲೂ ಅಷ್ಟೇ ನಾಲ್ಕು ಹುಕ್ಕು ನಾಲ್ಕು ಕಾಜಾ. ಸೊ ನಿಮ್ಗೆ ಕಂಫರ್ಟಬಲ್, ನಿಮ್ಗೆ ಎಷ್ಟು ಕಂಫರ್ಟಬಲ್, ಮೂರಾದರೆ ಮೂರು, ನಾಲ್ಕಾದರೆ ನಾಲ್ಕು. ಸೊ ಇದು ಕರೆಕ್ಟಾಗಿ ಈ ರೀತಿ ಕೂರಬೇಕು. ಸೊ ಅಷ್ಟು ಇಂಪಾರ್ಟೆಂಟು. ಸೊ ಇಲ್ಲಿ ಡಾಟ್ಸ್ ಇಟ್ಕೊಂಬಿಡಿ. ಸೊ ಅಷ್ಟೇ. ಸೊ ಫೈನಲಿ ನಾವು ಮಾಡಬೇಕಾಗಿರೋದು ಬಟನ್. ಸೊ ಇದೇನಿದೆ ಬ್ಲೌಸು, ಈ ಬಾರ್ಡರಲ್ಲಿ ನಾನು ಈ ರೀತಿ ಸ್ಮಾಲ್ ಸ್ಮಾಲ್ ಬಟನ್ ಮಾಡಿಸಿದ್ದೀನಿ. ಸೊ ಇದನ್ನು ನಾವು ಎಲ್ಲಿ ಹುಕ್ ಪಟ್ಟಿ ಹಾಕ್ತೀವಿ, ಹುಕ್ ಪಟ್ಟಿ ಮೇಲೆ ಇಟ್ಟು ಇದನ್ನು ಈ ರೀತಿ ಕೈಯಿಂದ ಸ್ಟಿಚ್ ಮಾಡ್ಕೊಳ್ಳೋದು. ನೋಡಿ ಈ ರೀತಿ. ಸೊ ಇಲ್ಲೂ ಅಷ್ಟೇ ಮೂರು ಬರುತ್ತೆ ಇಲ್ಲಿ. ಸೊ ಕೆಳಗಡೆ ನಾಲ್ಕು, ಮೇಲ್ಗಡೆ ಮೂರು. ಸೊ ಇದನ್ನ ಈ ರೀತಿ ಇಟ್ಟು ಕೈಯಿಂದ ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾನು ಫೋಟೋ ಹಾಕ್ತೀನಿ. ಸೊ ಇದು ಈಸಿ ಅಲ್ವಾ? ಫೈನಲಿ ಡಿಸೈನ್ ಕಂಪ್ಲೀಟ್ ಆಯಿತು. ಸೊ ಇಲ್ಲಿ ಡಾಟ್ಸ್ ಇಟ್ಕೊಳ್ಳೋದಷ್ಟೇ. ಡಾಟ್ಸ್ ಇಟ್ಕೊಳ್ಳೋದು ಏನು ತೋರಿಸೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಸೊ I hope ಈ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ ಹೊಸದಾಗಿ ಎಂಟ್ರಿ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ. ಸೊ ಆನ್ಲೈನ್ ಕ್ಲಾಸ್ಗೆ ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಮೆಸೇಜ್ ಮಾಡಿ. ನಾನು ಆನ್ಲೈನ್ ಕ್ಲಾಸ್ಕೊಳ ಕ್ಲಾಸ್ಗೆ ಸೇರ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ ಅಂತ. ಸದ್ಯದಲ್ಲೇ ಫೀಸು ಹಾಗೆ ಏನೇನು ಕಲಿಸ್ತೀನಿ, ಬೇಸಿಕಲ್ಲಿ ಏನೇನು ಆ್ಯಡ್ ಆಗುತ್ತೆ, ರೆಕಾರ್ಡೆಡ್ ವಿಡಿಯೋ, ಸೊ ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.